ನಿಮ್ಮ ವಿಶಾಲಾಕ್ಷಿಯ ಆತ್ಮಪೂರ್ವಕ ನಮಸ್ಕಾರಗಳು. ಹೇಗಿದ್ದೀರಿ ಎಲ್ಲರೂ? ಎಲ್ಲರ ಧ್ಯಾನಾಭ್ಯಾಸ ಹೆಂಗೆ ನಡೆದದ ರೀ? ಓಕೆ, ಸೊ ಬಹುದಿನಗಳ ನಂತರ ಮತ್ತೆ ನಿಮ್ಮ ಮುಂದೆ ಮತ್ತೊಂದು ಹೊಸ ವಿಚಾರಧಾರೆಯೊಂದಿಗೆ ಬಂದನ್ರಿ. ಸ್ನೇಹಿತರೆ, ನಾವು ಜೀವಿಸ್ತಾ ಇರೋದು ಸಮಗ್ರವಾದ ಜೀವನ. ಜೀವನ ಒಂದೆರಡು ದಿವಸದ್ದಲ್ಲ, ಹೌದಾ? ಅದೇ ನಮಗೆಲ್ಲರಿಗೂ ಗೊತ್ತು. ಸಾಕಷ್ಟು ವ್ಯವಸ್ಥೆ ಮಧ್ಯೆ ಬದುಕಕತ್ತೀವಿ ಅಂತಂದ್ರೆ ಒಂದಷ್ಟು ಆಗು ಹೋಗುಗಳಿರ್ತಾವ್ರಿ. ಹೆಚ್ಚು ಕಮ್ಮಿ ಅನ್ನೋದಿರ್ತದ, ಮೇಲು ಕೀಳು ಅನ್ನೋದಿರ್ತದ, ಒಳ್ಳೇದು ಕೆಟ್ಟದ್ದು ಅನ್ನೋದಿರ್ತದ. ಎಲ್ಲದರ ಮಧ್ಯೆ ಕೊರತೆ ಅನ್ನೋದು ಅತ್ಯಂತ ಸಾಮಾನ್ಯ, ಹೌದಾ? ಕೊರತೆಗಳ ಮಧ್ಯನ ತೃಪ್ತಿಯಿಂದ, ಶಾಂತಿಯಿಂದ, ನೆಮ್ಮದಿಯಿಂದ ಬದುಕು ಸಾಮರ್ಥ್ಯ ನಮಗೈತಿ. ಆದ್ರೆ ಬದುಕಲಿಕ್ಕೆ ಆಗೋಲ್ತು. ಯಾಕೆ? ಯಾವುದು ನಮ್ಮನ್ನು ನೆಮ್ಮದಿಯಿಂದ ಇರ್ಲಕ್ಕೆ ಬಿಡವಲ್ತ್ರಿ, ಶಾಂತಿಯಿಂದ ಇರ್ಲಕ್ಕೆ ಬಿಡವಲ್ತು, ಯಾವುದಿರ್ಬೋದು? ಹೀಗೆ ಯೋಚನೆ ಮಾಡ್ತಾ ಹೋದಾಗ ಒಂದು ಸ್ನೇಹಿತರೆ, ನಾವು ಅತಿಯಾಗಿ ಭಾವೋದ್ವೇಗಕ್ಕೆ ಒಳಗಾಗ್ತೀವ್ರಿ ಯಾವಾಗಲೂ ಸಹಿತ. ಎಮೋಷ್ನಲ್ ಭಾವನಾ ಜೀವಿಗಳು ನಾವು, ಹೌದಾ? ಭಾವನೆಗಳು ವ್ಯಕ್ತ ಆಗೋದು ಸಹಜ ರೀ. ಒಳ್ಳೇದಕ್ಕೂ ವ್ಯಕ್ತ ಆಗ್ತಾವು, ಕೆಟ್ಟದಕ್ಕೂ ವ್ಯಕ್ತ ಆಗ್ತಾವು, ಸಹಜ. ಆದ್ರೆ ಇರುವಂಥ ವ್ಯವಸ್ಥೆಯನ್ನು ಇದ್ದ ಹಂಗೆ ಒಪ್ಕೊಳ್ಳೋಕ್ಕಾಗಲ್ದನೂ ಸಹಿತ ನಾವು ಕೆಲವೊಮ್ಮೆ ಅತಿಯಾಗಿ ಭಾವೋದ್ವೇಗಕ್ಕೆ ಒಳಗಾಗ್ತೀವ್ರಿ. ಮನಸ್ಸಿಗೆ ತಾಪ್ ಮಾಡ್ಕೋತೀವ್ರಿ, ಅಶಾಂತಿ ನಮ್ಮನ್ನು ಆವರಿಸ್ತತಿ, ಜೀವನನ ಸಾಕು ಅನ್ನೋ ಲೆಕ್ಕಕ್ಕೆ ಬರ್ತೀವಿ, ಹೌದಾ? ಹಾಗಾಗಿ ಸ್ನೇಹಿತರೆ, ಬನ್ನಿ ಇವತ್ತಿನ ದಿವಸ ಒಂದಷ್ಟು ಸರಳವಾದಂಥ ವಿಚಾರಧಾರೆನ ತಿಳ್ಕೊಳ್ಳೋಣ್ರಿ. ಏನಪ್ಪ, ಒಂದು ಕತೆ ಮೂಲಕ ತಿಳ್ಕೊಳ್ಳೋಣ. ಏನಾಗಿತ್ತು ಅಂತಂದ್ರೆ, ಒಂದು ಕಾಡು, ಆ ಕಾಡಿನ ಮಧ್ಯೆ ಒಬ್ಬ ಶ್ರೇಷ್ಠವಾದಂತಹ ತಪಸ್ವಿ. ಎಷ್ಟೋ ವರ್ಷಗಳಿಂದ ಅವರು ತಪಸ್ಸಾಧನೆಯನ್ನು ಮಾಡ್ತಾ ಆ ಕಾಡಿನಲ್ಲಿ ವಾಸವಾಗಿದ್ದರು. ಹಲವಾರು ವರ್ಷಗಳ ತಪಸ್ಸಿನ ಸಾಧನೆ ಎಷ್ಟು ಅಪಾರವಾಗಿತ್ತಪ್ಪ ಅಂತಂದ್ರೆ ಎಂತೆಂತಹ ಶಕ್ತಿಗಳನ್ನು ಅವರು ಪಡ್ಕೊಂಡಿದ್ರು. ಹೀಗಿರಬೇಕಾದ್ರೆ ಒಂದು ದಿವಸ ಏನಾಗ್ತದ ಅಂತಂದ್ರೆ, ಆಕಾಶ ಮಾರ್ಗವಾಗಿ ಒಂದು ಹದ್ದು ತನ್ನ ಆಹಾರ ಕೈ ಒಳಗ ಒಂದು ಇಲಿಯನ್ನು ಹಿಡ್ಕೊಂಡಿರ್ತದ ರೀ. ಅದು ಹಾರ್ಕೊಂತ ಹಾರ್ಕೊಂತ ಹೋಗ್ತಾ ಇರ್ತದ. ಹೋಗೋ ಸಮಯದೊಳಗ ಕಾಡಿನ ಮಧ್ಯದಲ್ಲಿ ಆ ತಪಸ್ವಿ ವಾಸವಾಗಿರ್ತಕ್ಕಂಥ ಸ್ಥಳ ಇರ್ತದಲ್ರಿ, ಆ ಸ್ಥಳದ ಹತ್ರ ಬಂದಾಗ ಹೆಂಗೋ ಆ ಹದ್ದಿನ ಕೈಲಿದ್ದಂತಹ ಇಲಿ ಆ ತಪಸ್ವಿ ಧ್ಯಾನ ಮಾಡ್ತಕ್ಕಂತಹ ಸ್ಥಳದಲ್ಲಿ ಬಿದ್ದು ಬಿಡ್ತದೆ ಕೆಳಗಡೆ. ಆ ಬಿದ್ದಂತಹ ಇಲಿ ತಪಸ್ವಿಯ ತೊಡೆಗೆ ತಾಕ್ತತ್ರಿ. ಆಗ ಆಳವಾದಂತಹ ಧ್ಯಾನದಲ್ಲಿ ಇದ್ದ ಆ ತಪಸ್ವಿ, ಆ ಯೋಗಿಗಳು ಕಣ್ಣು ಬಿಟ್ಟು ನೋಡ್ತಾರ್ರಿ. ನಿತ್ರಾಣಗೊಂಡಂತಹ ಇಲಿ ಅವರ ತೊಡೆ ಮೇಲೆ ಬಿದ್ದತಿ. ಅವ್ರಿಗೆ ಭಾಳ ಖೇದ ಅನಿಸ್ತು, ಮನಸ್ಸಿಗೆ ಭಾಳ ಬೇಜಾರಾಯಿತು. ಓ, ಇಷ್ಟು ನಿತ್ರಾಣ ಆಗೈತಿ, ಇದು ಭಾಳ ಭಯಗ್ರಸ್ತ ಆಗೈತಿ, ಇದನ್ನ ನಾನೇ ಸಾಕಬೇಕು ಅಂತ ಹೇಳ್ಬಿಟ್ಟು ಅವ್ರು ಏನು ಮಾಡ್ತಾರ್ರಿ, ಅದಕ್ಕೆ ಅನ್ನ ಕೊಡ್ತಾರೋ ನೀರು ಕೊಡ್ತಾರ್ರಿ. ಅವ್ರ ಹತ್ರನ ಅದನ್ನು ಬೆಳೆಸೋದಕ್ಕೆ ಶುರು ಮಾಡ್ತಾರ್ರಿ. ಹೌದಾ? ಸೊ ಇಲಿ ಅವ್ರ ಹತ್ರ ಬೆಳೆಯೋದಕ್ಕೆ ಶುರುವಾಯಿತು. ಅದರ ಗಾತ್ರನೂ ದೊಡ್ಡದಾಯಿತು. ಸ್ವಚ್ಛಂದವಾಗಿ ತಿರುಗಾಡ್ತಾ ಇತ್ತು. ಪ್ರತಿದಿನ ಯೋಗಿಗಳು ಅದಕ್ಕೆ ಆಹಾರ ಕೊಡ್ತಾ ಇದ್ರು, ನೀರು ಕೊಡ್ತಾ ಇದ್ರು. ಒಂದು ಒಳ್ಳೆ ಮಿತ್ರನ ತರಹ ಅದು ಅವ್ರ ಹತ್ರ ವಾಸ ಮಾಡೋದಕ್ಕೆ ಶುರು ಮಾಡ್ತು. ಹೀಗಿರ್ಬೇಕಾದ್ರೆ ಒಂದ್ ದಿವಸ ಏನಾಗ್ತದ ಅಂತಂದ್ರ, ಇಲಿ ನೋಡ್ರಿ, ಬೆಕ್ಕು ಇಲಿಯನ್ನು ನೋಡಿದ್ರ ಸುಮ್ಮನೆ ಇರ್ತದ. ಹೀಗೆ ಅದು ಕಾಡಿನೆಲ್ಲ ಆಟ ಆಡ್ತಾ ಇರ್ಬೇಕಾದ್ರ ಒಂದು ಕಾಡು ಬೆಕ್ಕು ಬರ್ತದ ರೀ. ಅದಕ್ಕೆ ಆಹಾರ ಸಿಕ್ತಲ್ಲ, ಇಲಿ ಸಿಕ್ತು ಅಂಥೇಳಿ ಭಾಳ ಖುಷಿಯಾಗಿ ಅದ್ರ ಮೇಲೆ ಹಾರಿ ಅದನ್ನ ಬೇಟೆಯನ್ನಾಗಿ ಮಾಡ್ಕೋಬೇಕು ಅಂತೇಳಿ ಅದು ಪ್ರಯತ್ನ ಮಾಡಕ್ ಶುರು ಮಾಡ್ತದ್ರಿ ಬೆಕ್ಕು. ಆಗ ಇಲಿ ಗಾಬರಿಗೊಳ್ತೈತಿ. ಓ, ನಾನು ಸತ್ತು ಬಿಡ್ತೀನಿ, ಸಾವಿನ ಭಯ, ಈಗಾಗಲೇ ಒಂದ್ಸಾರಿ ಹದ್ದಿನ ಕೈಯಾಗ ತಪ್ಸ್ಕೊಂಡೈತಿ, ಮತ್ತು ಓಡಿ ಬರ್ತೈತ್ರಿ ಅದು. ಇಲ್ಲ ಗುರುಗಳೇ ನೋಡ್ರಿ, ನಂಗೆ ನಾನು ಆಟ ಆಡಬೇಕು ಅಂತ ಸ್ವಚ್ಛಂದವಾಗಿ ಹೋದಾಗ ಬೆಕ್ಕು ನನ್ನ ಮೇಲೆ ಈ ರೀತಿ ಬೇಟೆಯನ್ನು ಆಡಬೇಕು ಅಂತೇಳಿ ನನ್ನ ಮೇಲೆ ಬಹಳಷ್ಟು ಪ್ರಯತ್ನ ಪಡ್ತು. ಹಾಗಾಗಿ ನನಗೆ ಈ ಇಲಿ ಆಗಿರೋದು ಭಾಳ ಭಯ ಆಗ್ಲಕತ್ತೈತಿ. ಯಾವಾಗ ಯಾವ ಬೆಕ್ಕು ನನ್ನನ್ನು ಆಹಾರ ಮಾಡ್ತೈತೋ, ಆಹಾರ ಮಾಡ್ಕೊಂತೈತೋ ಗೊತ್ತಿಲ್ಲ, ಹಾಗಾಗಿ ನನ್ನನ್ನು ಬೆಕ್ಕನ್ನಾಗಿ ಮಾಡ್ರಿ ಅಂತ ಹೇಳ್ತೈತಿ. ಇಲಿ ಮೇಲೆ ಭಾಳ ಪ್ರೀತಿ ಇತ್ತು. ಅವರು ಹೌದು ಸರಿ, ನೀನು ಬೆಕ್ಕಾಗಿದ್ರನ ಆರಾಮಾಗಿರ್ಬೋದು, ಯಾವುದೇ ಬೆಕ್ಕು ನಿನ್ನನ್ನು ತಿನ್ನುವುದಿಲ್ಲ, ನೀ ಇಲಿಯಾಗಿದ್ರ ನೀನು ತಿಂದು ಬಿಡ್ತದ, ನೀ ಬೆಕ್ಕು ನೀನು ತಿಂತದ, ನಿನ್ನ ಬೆಕ್ಕ ಮಾಡ್ತಂತ ಹೇಳಿ ಅವ್ರೇನು ಮಾಡ್ತಾರ್ರಿ, ಅವರ ಯೋಗ ಶಕ್ತಿಯನ್ನ ಪ್ರಯೋಗಿಸಿ ಆ ಇಲಿಯನ್ನ ಬೆಕ್ಕನ್ನಾಗಿ ಮಾಡ್ತಾರ್ರಿ. ಭಾಳ ಖುಷಿ ಆಯ್ತು ಅದಕ್ಕೆ, ಏನನ್ನ ಆರಾಮಾಗಿರ್ಬೋದು, ಇನ್ನು ಯಾರ್ದು ನಂಗೆ ತೊಂದರೆ ಇಲ್ಲ ಅಂಥೇಳಿ ಮತ್ತೊಂದಿಷ್ಟು ದಿವಸ ಹಾಗೇ ಕಳೀತದ. ಬೆಕ್ಕು ಪ್ರತಿದಿನ ಹಾಲು ಕುಡಿತಿರ್ತದ, ಯೋಗಿ ಹತ್ರ ಆರಾಮಾಗಿರ್ತದ. ಹೀಗೆ ಒಂದು ದಿವಸ ಒಂದಷ್ಟು ದೂರ ಹೋದಾಗ ಕಾಡು ನಾಯಿ ಆ ಬೆಕ್ಕಿನ ಮೇಲೆ ಪ್ರಹಾರ ಮಾಡಕ್ಕೆ ಶುರು ಮಾಡ್ತದ್ರಿ. ನನ್ನ ಆಹಾರ ನೀನು, ನಿನ್ನ ತಿಂದು ಬಿಡ್ತೀನಿ ಅಂತ ಹೇಳ್ತೈತ್ರಿ. ಆಗ ಮತ್ತೆ ಓಡ್ಕೊಂತ ಓಡ್ಕೊಂತ ಬೆಕ್ಕು ಭಾಳ ಭಯಗ್ರಸ್ತ ಆಗಿರ್ತತ್ರಿ. ಮತ್ತು ಆ ಯೋಗಿ ಹತ್ರ ಬರ್ತದ್ರಿ, ತಪಸ್ವಿಗಳ ಹತ್ರ ಬರ್ತದ. ಗುರುಗಳೇ ನೋಡ್ರಿ, ಇವತ್ತಿನ ದಿವಸ ನಾಯಿ ನನ್ನನ್ನು ನನ್ನ ಮೇಲೆ ಅದು ಪ್ರಹಾರ ಮಾಡಕ್ಕೆ ಶುರು ಮಾಡ್ತು, ನನ್ನ ಮೇಲೆ ದಾಳಿ ಮಾಡಿತು.
ಇನ್ನೊಂದು ಕ್ಷಣ ನಾ ಅಲ್ಲಿ ನಿಂತಿದ್ನಿ ಅಂತಂದ್ರೆ ನಾ ಸತ್ತ ಬಿಡ್ತಿದ್ನಿ. ಹಾಗಾಗಿ ನಂಗೆ ನಾಯಿ ಅಂತಂದ್ರೆ ಭಾಳ ಭಯ ಆಗತೈತಿ. ನನಗಿಂತ ಬಲಿಷ್ಠವಾದಂಥದ್ದು ಯಾವುದು ಅಂತಂದ್ರೆ ನಾಯಿ ಅಂತ ಅನ್ಸಿದರಿ. ಹಾಗಾಗಿ ನನ್ನನ್ನು ನಾಯಿಯನ್ನಾಗಿ ಮಾಡಿಬಿಡ್ರಿ, ನಾನು ಆರಾಮಾಗಿರ್ತೀನಿ, ಯಾವುದೇ ಭಯ ಇಲ್ಲ, ನಾ ಆರಾಮಾಗಿರ್ಬೋದು ಅಂತ ಹೇಳ್ತು. ಆಗ ಯೋಗಿಗಳಿಗೆ ನೋಡ್ರಿ, ಯಾಕಂದ್ರೆ ಅವ್ರಿಗೆ ಭಾಳ ಪ್ರೀತಿ ಇತ್ತು ಇಲಿ ಮೇಲೆ. ಇಲಿ ಚೆನ್ನಾಗಿರ್ಬೇಕು ಅನ್ನೋದು ಅವ್ರ ದೊಡ್ಡ, ಹೆಂಗಾರ ಇರಲಿ ಒಟ್ಟು ಇಲಿ ಚೆನ್ನಾಗಿರ್ಲಿ ಅನ್ನೋದು. ಇಲಿ ಹೋಗಿ ಈಗ ಬೆಕ್ಕಾಗಿತ್ತು. ಆ ಬೆಕ್ಕಿಗೆ ಅವರು ತಮ್ಮ ತಪಶಕ್ತಿಯನ್ನ ಪ್ರಯೋಗ ಮಾಡಿಬಿಟ್ಟು ನಾಯಿಯ ರೂಪವನ್ನ ಕೊಟ್ಟರು, ನಾಯಿಯ ಜನ್ಮವನ್ನ ಕೊಟ್ಟರು. ಸರಿ, ಭಾಳ ಹ್ಯಾಪಿ, I feel happy ಅಂತ ಹೇಳ್ತಿರೋದು ನಾಯಿ. ಗುರುಗಳೇ, I am happy, ನಾ ಇವಾಗ ಯಾವುದು ಭಯ ಇಲ್ಲ ನನಗೆ, ಆರಾಮಾಗಿರ್ತೇನ್ರಿ ಅಂತ ಹೇಳ್ತು. ಅದು ಕ್ಷಣಿಕ ಅನ್ನೋದು ಗೊತ್ತಿಲ್ಲ ಅದಕ್ಕೆ. ಹಾಗೇ ಒಂದಷ್ಟು ದಿವಸ ಹೋಯ್ತು. ಒಂದಷ್ಟು ದಿವಸ ಹೋದ್ಮೇಲೆ ಕಾಡಿನಲ್ಲಿ ಹಲವಾರು ಪ್ರಾಣಿಗಳಿರ್ತಾವ. ಯಾವುದು ದೊಡ್ಡ ಪ್ರಾಣಿ ಕಾಡಿನಲ್ಲಿ? ಹುಲಿ. ಹುಲಿಗೇನ್ರಿ ಯಾವ ಪ್ರಾಣಿ ನೋಡಿದ್ರು ಅದು ಬಿಡಂಗಿಲ್ಲ. ಇದು ನಾಯಿ ಹಿಂಗ ಆಟ ಆಡ್ಕೊಂತ ಹೋಗಿತ್ತು. ಅವಾಗ ಹುಲಿ ಆ ಕಡೆಯಿಂದ ಗರ್ಜನೆ ಮಾಡ್ಕೊಂತ ಬಂತು. ಅದಕ್ಕೇನೋ ಆಹಾರನ ಸಿಕ್ಕಿರ್ಲಿಲ್ಲ. ಈ ನಾಯಿಯನ್ನು ಬಿಡಬಾರ್ದು, ಹೆಂಗರ ನಾಯಿನ ತಿಂದ ಬಿಡಬೇಕು ಅಂತ ಹೇಳ್ಬಿಟ್ಟ ಇದ್ರ ಮೇಲೆ ದಾಳಿ ಮಾಡೋಕೆ ಶುರು ಮಾಡ್ತು. ಇದನ್ನು ಮುಗಿಸೇ ಬಿಡಬೇಕು, ಇದನ್ನ ತಿಂದ ಬಿಡಬೇಕು. ಹಂಗೋ ಹಿಂಗೋ ಅದ್ರ ಕೈಯಿಂದ ಒದ್ದಾಡಿ ಒದ್ದಾಡಿ ನಾಯಿ ಮೈಯೆಲ್ಲ ರಕ್ತ ಸೋರ್ತಾ ಇತ್ತು. ಹುಲಿ ದಾಳಿ ಮಾಡಿತ್ತು. ಹೆಂಗೋ ಜೀವ ಉಳಿಸ್ಕೊಂಡ್ಬಿಟ್ಟು ಗುರುಗಳ ಹತ್ರ ಬಂತು. ಭಾಳ ಭಯ ಆಗಿತ್ತು ಅದಕ್ಕೆ. ಗುರುಗಳೇ, ನನ್ನ ಸ್ಥಿತಿ ಹಿಂಗಾಗಿತ್ತು ನೋಡ್ರಿ, ನಾ ಇನ್ನು ಸತ್ತ ಬಿಡ್ತೀನಿ ಅಂತ ಅನ್ಕೊಂಡಿದ್ನಿ, ಏನೋ ನಿಮ್ಮ ಒಂದು ಕೃಪೆ ಮತ್ತು ನಾನು ಬದುಕಿ ಬಂದೀನಿ. ನನಗೆ ನಾಯಿಗಿಂತಲೂ ಬಲಿಷ್ಠವಾದದ್ದು ಯಾವುದು ಅಂತಂದ್ರೆ ಹುಲಿ ಅಂತ ಅನ್ಸಿದರಿ. ಹಾಗಾಗಿ ನನ್ನನ್ನು ಹುಲಿಯನ್ನಾಗಿ ಮಾಡಿಬಿಡ್ರಿ, ನಾ ಅವಾಗ ಆರಾಮಾಗಿರ್ಬೋದು, ಇದೊಂದು ಸತಿ ನನಗೆ ಉಪಕಾರ ಮಾಡಿ ಅಂತ ಹೇಳ್ತದರಿ. ಅವರು ಕರುಣಾಮಯಿಗಳು, ಯೋಗಿಗಳು ಯಾವಾಗಲೂ ಹಂಗೆ ರೀ. ಪ್ರಾಪಂಚಿಕರು ನಾವು ಏನ ಕೇಳ್ರು ಅವ್ರು ಅದಕ್ಕೆ ಹ್ಞೂ ಅಂತಾನೆ ಹೇಳ್ತಿರ್ತಾರೋ. ಯಾಕ ಸಾಧಕ ಬಾಧಕ ಅವ್ರಿಗಷ್ಟೇ ಗೊತ್ತಿರ್ತದ, ಹೌದಾ? ಅದೇ ತರಹ ಮತ್ತೆ ತಪಶಕ್ತಿಯನ್ನ ಪ್ರಯೋಗ ಮಾಡಿಬಿಟ್ಟು ಅವ್ರು ಏನು ಮಾಡ್ತಾರೆ ಅಂತಂದ್ರೆ ರೀ, ನಾಯಿಯನ್ನ ಹುಲಿಯನ್ನಾಗಿ ಮಾಡ್ತಾರ್ರಿ. ಹುಲಿ ಬಹಳ ವಿಜೃಂಭಿಸೋದಕ್ಕೆ ಶುರು ಮಾಡ್ತು. ಕಾಡಿನ ರಾಜ ಆಗ್ಬಿಟ್ನಿನ, ಇನ್ನು ಯಾವುದೇ ಪ್ರಾಣಿಯ ಚಿಂತೆ ನನಗಿಲ್ಲ, ಯಾವ ಪ್ರಾಣಿ ನನ್ನನ್ನು ಕೊಲ್ತತಿ ಅನ್ನುವಂತಹ ಭಯ ಇಲ್ಲ, ನಾನು ಆರಾಮಾಗಿ ಇರ್ಬೋದು ಅಂತೇಳಿ ಅದು ಹ್ಯಾಪಿಯಾಗಿ ವಿಜೃಂಭಣೆಯಿಂದ ತಿರುಗಾಡೋಕೆ ಶುರು ಮಾಡಿದ್ರಿ. ಒಂದು ತಿಂಗಳು ಹೋಯ್ತು, 2 ತಿಂಗಳು ಹೋಯ್ತು. ಈ ಕಡೆ ತಪಸ್ವಿಗಳು ತಮ್ಮ ಯೋಗ ಶಕ್ತಿಯಲ್ಲಿ ತಮ್ಮ ತನ್ಮಯರಾಗಿದ್ರು. ಓಕೆ, ಇಲಿಯಿಂದ ಹುಲಿ ಆಯಿತು, ಇನ್ನರೇ ಆರಾಮಾಗಿರ್ತೈತಲ್ಲ ಅಂತ ಅವರು ನಿಶ್ಚಿಂತೆಯಿಂದಿದ್ರು. ಹೀಗಿರ್ಬೇಕಾದ್ರೆ ಒಂದು ದಿವಸ ಏನಾಗುತ್ತೆ ಸ್ನೇಹಿತರೆ ಅಂತಂದರೆ, ಕಾಡಿಗೆ ಒಂದಷ್ಟು ಜನ ಬೇಟೆಗಾರರು ಬರ್ತಾರೆ. ಮನುಷ್ಯರು ಬೇಟೆಗಾರರು ಕೈಯಲ್ಲಿ ಬಿಲ್ಲು ಬಾಣ ಹಿಡ್ಕೊಂಬರ್ತಾರೆ, ವಿಷದ ಬಾಣಗಳನ್ನು ತಗೊಂಬರ್ತಾರೆ. ಏನು, ಹುಲಿಯನ್ನ ಬೇಟೆ ಆಡಬೇಕು, ಭಾಳ ಒಳ್ಳೆ ಒಳ್ಳೆ ಬೆಲೆ ಬಾಳ್ತಕ್ಕಂತಹ ಆನೆ ದಂತಗಳು ಭಾಳಷ್ಟು ಬೆಲೆ. ಆನೆಯನ್ನು ಬೇಟೆಯಾಡೋದಕ್ಕೆ, ಹುಲಿಯನ್ನು ಬೇಟೆಯಾಡೋದಕ್ಕೆ, ಸಿಂಹವನ್ನು ಬೇಟೆಯಾಡೋದಕ್ಕೆ ಮನುಷ್ಯ ಬರ್ತಾನ್ರಿ ಬೇಟೆಗಾರನಾಗಿ.
ದೂರದಿಂದ ಒಂದು ಬಾಣ ಹುಲಿಯ ಕಾಲಿಗೆ ತಾಕ್ತತಿ, ರಕ್ತ ಸೋರೋಕ್ ಶುರು ಆಗ್ತತಿ. ಹುಲಿಯ ಎದೆಯಲ್ಲಿ ಭಯ ಶುರುವಾಯ್ತು. ಅಬ್ಬಾ, ನನಗಿಂತಲೂ ಬಲಿಷ್ಠವಾದವನೊಬ್ಬನಿದ್ದಾನ, ಅವನು ಯಾರಿರ್ಬೋದು? ದೂರದಿಂದ ನೋಡ್ತದರಿ, ಎರಡು ಕಾಲು ಎರಡು ಕೈ ಎತ್ತರವಾಗಿದ್ದಾನೆ, ಇವನು ಯಾರು? ನಮ್ಮ ಗುರುಗಳ ತರಹನೇ ಇದ್ದಾನಲ್ಲ. ಓ ಮನುಷ್ಯ, ಹಾಗಾದ್ರೆ ನನಗಿಂತೂ ಬಲಿಷ್ಠವಾದವನು ಯಾರು? ಮನುಷ್ಯ. ಮನುಷ್ಯನಾಗಿದ್ರೆ ನೆಮ್ಮದಿಯಿಂದ ಇರ್ಬೋದು, ಯಾವುದೇ ಭಯದಿಂದ ಇರ್ಲಿಕ್ಕೆ ಆಗೋದಿಲ್ಲ, ಆರಾಮಾಗಿರ್ಬೋದು ಅಂತೇಳಿ ಯೋಚನೆ ಬಂತ್ರಿ ಅದಕ್ಕೆ. ಕಾಲಲ್ಲಿ ಹಾಗೆ ರಕ್ತ ಸೋರ್ತಾ ಇತ್ತು. ಗುರುಗಳ ಹತ್ರ ಓಡೋಡಿ ಬಂತು. ಗುರುಗಳೇ, ನನ್ನ ಸ್ಥಿತಿ ಹೀಗಾಗಿದೆ, ನೀವು ಇಲಿಯಿಂದ ನನ್ನನ್ನು ಹುಲಿಯನ್ನೇನೋ ಮಾಡಿದ್ರಿ, ಆದ್ರ ಈ ಹುಲಿ ಜನ್ಮದಲ್ಲೂ ಸಹಿತ ನನಗ ಸುರಕ್ಷಾ ಭಾವ ಅನ್ನೋದಿಲ್ಲ, ನನಗೆ ಸಾವಿನ ಭಯ ಕಾಡ್ಲಕತ್ತೈತಿ, ಆರಾಮ ಅಂತ ಅನಿಸ್ವಲ್ತು. ಹಾಗಾಗಿ ನನಗಿಂತಲೂ ಬಲಿಷ್ಠ ಆದವ ಯಾರ? ಮನುಷ್ಯ. ನನ್ನನ್ನು ಮನುಷ್ಯನನ್ನಾಗಿ ಮಾಡಿಬಿಡ್ರಿ, ನಾ ಆರಾಮಾಗಿರ್ತೀನಿ ರೀ ಗುರುಗಳ ಅಂತ ಹೇಳ್ತು. ಸರಿ, ಭಾಳಷ್ಟು ಕರುಣಾಮಯಿಯಾದಂತಹ ಗುರುಗಳು ಏನು ಮಾಡ್ತಾರಪ್ಪ ಅಂತಂದ್ರೆ ಆ ಹುಲಿಯನ್ನ ಮನುಷ್ಯನನ್ನಾಗಿ ಮಾಡಿ ಖುಷಿ ಪಡ್ತಾರೆ. ಕೊನೆಗೂ ನೀನು ಮನುಷ್ಯ ಜನ್ಮಕ್ಕೆ ಬಂದನಲ್ಲ, ನೀನು ಮನುಷ್ಯ ಜನ್ಮಕ್ಕೆ ಬಂದಿಯಲ್ಲ, ನನಗೂ ಖುಷಿ ಆಯಿತು. ಯಾಕಂದ್ರೆ ನಿನ್ನ ಇಲಿಯನ್ನಾಗಿ ನೋಡಿದಾಗ ಭಾಳ ಖೇದ ಅನಿಸಿತ್ತು. ನೀನು ಈಗ ಮನುಷ್ಯ ಜನ್ಮಕ್ಕೆ ಬಂದೀಯ, ನಾನು ಎಷ್ಟೋ ಶಕ್ತಿಯನ್ನು ಪ್ರಯೋಗ ಮಾಡಿ ನಿನ್ನನ್ನು ಅತ್ಯಂತ ಶ್ರೇಷ್ಠವಾದಂತಹ ಮನುಷ್ಯ ಜನ್ಮಕ್ಕೆ ಪರಿವರ್ತನೆ ಮಾಡಿದ್ದೀನಿ. ಈಗಲಾದರೂ ನೀನು ಯಾವುದೇ ಭಯ ಇಲ್ಲದ, ಸುರಕ್ಷಾ ಭಾವ ಇಲ್ಲದ, ಮನಸ್ಸಿನ ಯಾವುದೇ ಉದ್ವೇಗ ಇಲ್ಲ ನೀನು ಬದುಕು ಅಂಥೇಳಿ ಗುರುಗಳು ಅವನಿಗೆ ಆಶೀರ್ವಾದ ಮಾಡ್ತಾರೆ. ನೋಡ್ರಿ, ಚೆನ್ನಾಗಿ ಕೇಳಿಸ್ಕೊರಿ ಸ್ನೇಹಿತರೆ ಕಥೆಯನ್ನ. ಇಲಿಯಿಂದ ಬೆಕ್ಕಾಯ್ತು, ಬೆಕ್ಕು ಹೋಗಿ ನಾಯಿ ಆಯ್ತು, ನಾಯಿ ಹೋಗಿ ಹುಲಿ ಆಯ್ತು, ಹುಲಿ ಹೋಗಿ ಈಗ ಏನಾಗೈತ್ರಿ? ಮನುಷ್ಯ ಆಗೈತಿ. ಹೌದಾ? ಅವನಿಗೆ ಬಹಳ ಖುಷಿ ಆಯ್ತು. ಪ್ರಾಣಿ ಜನ್ಮದಲ್ಲಿದ್ದ, ಎಲ್ಲ ಅನುಭವ ತಗೊಂಡಿದ್ದ, ಎಲ್ಲ ರೀತಿಯ ಅನುಭವಗಳಾಗಿತ್ತು. ಈಗ ಮನುಷ್ಯ ಜನ್ಮಕ್ಕೆ ಬಂದ, ಬಹಳ ಖುಷಿ ಅನಿಸ್ತು. ಎಲ್ಲರೂ ಅವನನ್ನು ಗುರುತಿಸೋದಕ್ಕೆ ಶುರು ಮಾಡ್ರು, ಎಲ್ಲರೂ ಅವನ ಹತ್ರ ಬಂದು ಮಾತನಾಡೋದಕ್ಕೆ ಶುರು ಮಾಡಿದ್ರು. ಬಹಳ ಖುಷಿ ಅನಿಸ್ತು. ನೋಡ್ರಿ, ನಾವು ಬಹಳ ಕೆಳಗಿನ ಸ್ಥಿತಿಯಿಂದ ಮೇಲಿನ ಒಂದು ಸ್ಥಿತಿಗೆ ಬಂದಾಗ, ಯಶಸ್ಸನ್ನು ಕಂಡುಕೊಂಡಾಗ ಅದೇ ರೀತಿ ಭಾವ ನಮ್ಮ ಎಲ್ಲರಲ್ಲೂ ಇರ್ತೈತಿ. ಓ, ನಾನು ಅಲ್ಲಿಂದ ಇಲ್ಲಿ ತನಕ ಬಂದನಿ, ಬಹಳ ನಂಗೆ I feel happy, I feel complete ಅಂತ ಅನ್ಕೋತೀವಿ. ಹೌದಾ? ಸೊ ಅದೇ ಸ್ಥಿತಿ ಆ ವ್ಯಕ್ತಿಗಾಗಿತ್ತು. ಆ ಗುರುಗಳು ಎಂತಹ ಕರುಣಾಮಯಿ, ಅವರು ಅದೇ ಕಾಡಲ್ಲಿದ್ದರು. ಇವನು ಏನು ಮಾಡ್ದ? ನಗರಕ್ಕೆ ಬಂದ, ಪಟ್ಟಣಕ್ಕೆ ಬಂದ. ಹೋಗಪ್ಪ, ನೀನು ಒಂದು ಸುಂದರವಾದ ಜೀವನವನ್ನು ಕಟ್ಕೋ, ಮನುಷ್ಯ ಜನ್ಮವನ್ನು ಸಾರ್ಥಕತೆಯಿಂದ ಜೀವಿಸು ಅಂತೇಳಿ ಅವ್ರು ಕಳಿಸಿದ್ರು.
ಇವನು ಬಂದ ಯುವಕ ಒಂದು ಸುಂದರವಾದಂತಹ ಕನ್ಯೆಯನ್ನ ನೋಡಿ ಮದುವೆಯಾದ. ಒಂದಷ್ಟು ವರ್ಷಗಳು ಹೋಯ್ತು, 2 ಮಕ್ಕಳಾಯಿತು. ಹೀಗೆ ಅವನ ಜೀವನ ಸುಸೂತ್ರವಾಗಿ ಸಾಗಿತ್ತು. ಮನುಷ್ಯನ ಬುದ್ಧಿ ಸುಮ್ಮನಿರಂಗಿಲ್ಲ ನೋಡ್ರಿ, ಯಾಕಂದ್ರೆ ಕೊರತೆ ಕಡೆಗೆನ ಜಾಸ್ತಿ ಗಮನ ಇರ್ತೈತಿ. ಅವಾಗ ಒಮ್ಮೆ ಏನು ವಿಚಾರ ಬಂತಪ್ಪ ಅಂತಂದ್ರೆ, ಎಲ್ಲನೂ ಐತಿ, ಮನೆ ಐತಿ, ಹೆಂಡತಿ ಅದಾಳು, 2 ಮಕ್ಕಳದಾವು, ಒಂದಿಷ್ಟು ಸಂಪತ್ತನ್ನು ಗಳಿಸೀನಿ, ಸಮಾಜದಲ್ಲೇ ಒಳ್ಳೆಯ ಹೆಸರು ಬಂದದ, ನನ್ನನ್ನು ಎಲ್ಲರೂ ಗುರುತಿಸಕತ್ತಾರು ಅನ್ನೋದ್ರ ಕಡೆ ಗಮನ ಇರಲಿಲ್ಲ ಅವಂದು. ಅವನ ಗಮನ ಎಲ್ಲಿಗೆ ಹೋಯ್ತಪ್ಪ ಅಂತಂದ್ರೆ, ಓಹೋ, ನಾನು ಪೂರ್ವದಲ್ಲಿ ಒಂದು ಇಲಿಯಾಗಿದ್ದೆ, ಇಲಿಯಿಂದ ಬೆಕ್ಕಾದ್ನಿ, ಬೆಕ್ಕಿನಿಂದ ನಾಯಿಯಾದೆ, ನಾಯಿಯಿಂದ ಹುಲಿಯಾದೆ, ಹುಲಿಯಿಂದ ಈಗ ನಾನು ಮನುಷ್ಯನಾಗಿದ್ದೀನಿ. ಈ ಎಲ್ಲ ಕ್ರಮಬದ್ಧತೆ, ಈ ಎಲ್ಲ ಒಂದು ಜೀವಿಗಳ ಒಂದು ಸತ್ಯ ಯಾರಿಗೆ ಗೊತ್ತೈತಿ? ಆ ಗುರುಗಳಿಗಷ್ಟೇ ಗೊತ್ತೈತಿ. ಒಂದು ವೇಳೆ ಅವರು ಯಾವಾಗಲಾದರೂ ಒಮ್ಮೆ ಈ ಒಂದು ಪಟ್ಟಣದೊಳಗೆ ಬಂದ, ಈ ಮನುಷ್ಯ ಮನುಷ್ಯ ಅಲ್ಲ, ಇವ ಒಬ್ಬ ಇಲಿ ಅದಾನೋ ಅಂತ ಹೇಳಿಪ್ಪ ಅಂತಂದ್ರೆ ನನ್ನ ಗೌರವ ಏನಾಗಬೇಕು? ನನ್ನ ಹೆಂಡತಿ ನನಗೆ ಗೌರವ ಕೊಡ್ತಾಳ, ನನ್ನ ಮಕ್ಕಳು ನನಗೆ ಗೌರವವನ್ನು ಕೊಡ್ತಾರ, ಪ್ರೀತಿಯನ್ನು ಕೊಡ್ತಾರ, ಎಲ್ಲರೂ ನನ್ನನ್ನು ಕೀಳಾಗಿ ನೋಡೋದಕ್ಕೆ ಶುರು ಮಾಡ್ತಾರೋ. ಈ ಒಂದು ಮನೋವೇದನೆ ಅವನಿಗೆ ಕಾಡೋದಕ್ಕೆ ಶುರುವಾಯ್ತ್ರಿ. ಕುಂತಾಗ, ನಿಂತಾಗ, ಊಟ ಮಾಡುವಾಗ, ಮಲಗಿದಾಗ ಸಹಿತ ಈ ಒಂದು ಮನೋವೇದನೆ ಕಾಡೋದಕ್ಕೆ ಶುರುವಾಯಿತು. ಓಹ್, ನಾನು ಪೂರ್ವದಲ್ಲಿ ಇಲಿ ಆಗಿದ್ದೆ ಅನ್ನೋ ಸತ್ಯ ಆ ಗುರುಗಳಿಗೆ ಮಾತ್ರ ಗೊತ್ತೈತಿ. ಅವರು ಇಲ್ಲಿ ಊರಾಗ ಬಂದು ಹೇಳ್ರಪ್ಪ ಅಂದ್ರೆ ನನ್ನ ಗತಿ ಏನಾಕತಿ, ಅದಕ್ಕೆ ಏನಾರ ಒಂದು ಪರಿಹಾರ ಬೇಕಲ್ಲ ಅಂಥೇಳಿ ಯೋಚನೆ ಮಾಡ್ಲಿಕ್ಕೆ ಶುರು ಮಾಡ್ದ. ಮನುಷ್ಯನ ಸ್ಥಿತಿನೇ ಅಂಥದ್ದು. ಇರುವಂಥ ಒಳ್ಳೆ ವ್ಯವಸ್ಥೆಯನ್ನು ಬಿಡ್ತಾನ್ರಿ ಮನುಷ್ಯ. ಯಾವ್ದು ಇರಂಗಿಲ್ಲಲ್ಲ ಅದನ್ನ ಸೃಷ್ಟಿ ಮಾಡಿಕೊಂಡು ಅದೇ ಚಿಂತೆ ಒಳಗ ಕೊರಗ್ತಾ ಇರೋದೇ. ಇದೇ ಥರ ಆಯಿತು. ವರ್ಷ ಕಳೀತು, ದೇಹ ಎಲ್ಲ ಕೃಷಿ ಆಗ್ತಾ ಬಂತು. ಹೆಂಡತಿ ಕೇಳು, ಯಾಕ್ರಿ ಹಿಂಗೆ ಆಗತ್ತರಿ, ಏನು ಚಿಂತೆ ಮಾಡ್ಲಕತ್ತರಿ ಅಂತ ಕೇಳು. ಏ ಏನಿಲ್ಲ ಏನಿಲ್ಲ ಅಂತ ಹೇಳ್ದ. ಬಟ್ ಒಳಗಡೆ ಅದು ಕೊರಿತಾ ಇತ್ತು. ಕೊನೆಗೆ ಅವನು ಯಾವ ನಿರ್ಧಾರಕ್ಕೆ ಬಂದಂತಂದ್ರ, ಇನ್ನು ಗುರುಗಳ ಬಾಯಂತೂ ಮುತ್ಸಕ್ಕಾಗಂಗಿಲ್ಲ, ಯಾವಾಗಾದ್ರೂ ಅವ್ರು ಬರ್ಬೋದು, ಊರಾಗಿ ಈ ವಿಷಯ ಹೇಳ್ಬೋದು, ಅದಕ್ಕೆ ನಾ ಏನು ಮಾಡಬೇಕು ಅಂದ್ರೆ ಅವನ ಮನಸ್ಸು ವಿಚಾರ ಮಾಡಿ ಮಾಡಿ ಏನಾಗಿತ್ತಪ್ಪ ಅಂದ್ರೆ ಕ್ರೂರ ಭಾವನೆಯನ್ನು ತಾಳಿತ್ತು. ನಾ ಬದುಕಬೇಕು ಅಂತಂದ್ರೆ ಆ ಗುರುಗಳನ್ನ ಸಾಯಿಸಬೇಕು, ಯಾಕಂದ್ರೆ ನಾ ಚೆನ್ನಾಗಿ ಬದುಕಬೇಕು. ಆ ಮನೋವೇದನೆ ಒಬ್ಬ ಸಾತ್ವಿಕ ವ್ಯಕ್ತಿಯನ್ನ ಏನ್ ಮಾಡಿತ್ತಪ್ಪ ಅಂದ್ರೆ ಕ್ರೂರ ವ್ಯಕ್ತಿಯನ್ನಾಗಿ ಮಾಡ್ತು. ಸರಿ, ಆ ಗುರುಗಳನ್ನ ಭೇಟಿಯಾಗಬೇಕು, ಭೇಟಿಯಾಗಿ ಅವರನ್ನ ಕೊಲೆ ಮಾಡಬೇಕು ಅಂಥೇಳಿ ಅವನೇನ್ ಮಾಡ್ದ, ಎಲ್ಲಾ ಸಿದ್ಧತೆಯನ್ನ ಮಾಡ್ಕೊಂಡು ಪ್ರಯಾಣ ಬೆಳೆಸ್ದ.
ಮನೆಯೊಳಗೆ ಹೇಳಿದ್ದ, ಗುರುಗಳನ್ನು ಭೇಟಿಯಾಗಿ ಬರ್ತೀನಿ ಅಂತ ಹೇಳಿ ಪ್ರಯಾಣ ಬೆಳೆಸದ. ಕಾಡಿನ ಮಧ್ಯೆ ಬಂದಾಗ ತ್ರಿಕಾಲ ಜ್ಞಾನಿಗಳು ಗುರುಗಳಿಗೆಲ್ಲಾನು ಗೊತ್ತಿತ್ತು, ಇವನು ಇದೇ ಕೆಲಸಕ್ಕೆ ಬಂದಾನಂತ ಗೊತ್ತಿತ್ತು. ಆಯಿತು ಬಾ ಅಂತ ಕರೆದ್ರು. ಆತಿಥ್ಯವನ್ನ ಸ್ವೀಕರಿಸಿದ, ಪ್ರಸಾದವನ್ನ ತಗೊಂಡ. ಹೀಗೆ ಮಾತಿಗೆ ಕುಳಿತರು ಇಬ್ರು, ಗುರುಗಳು ಮತ್ತೆ ಇಲಿಯಿಂದ ಮನುಷ್ಯನಾದಂತಹ ಮನುಷ್ಯ ಕೂತ್ರು. ಮಾತು ಬೆಳೀತಾ ಬೆಳೀತಾ ಒಂದು ಕ್ರೂರ ಭಾವನೆಯಲ್ಲಿ ಉದ್ದೀಪನ ಆಗಿ ಶುರುವಾಯ್ತು. ನೋಡು ಗುರುವೇ, ನೀನು ಯಾರಿಗೂ ಹೇಳಲ್ದೆ ಇದ್ದಿ ಅಂತಂದ್ರೆ ನೀನು ಬದುಕ್ತಿ, ಇಲ್ಲ ಅಂತಂದ್ರೆ ನಾನು ನಿನ್ನ ಇವತ್ತ ಕೊಂದ ಬಿಡ್ತೀನಿ. ನನ್ನ ಸತ್ಯವನ್ನ ನೀ ಯಾರಿಗಾದ್ರೆ ಹೇಳ್ದಿ ಅಂತಂದ್ರೆ ನಿನ್ನನ್ನು ನಾನು ಬದುಕೋದಕ್ಕೆ ಬಿಡಲ್ಲ ಅನ್ನುವಂತಹ ಮಾತನ್ನ ಹೇಳಿದಾಗ ಗುರುಗಳು ನಕ್ಕರ್ರಿ. ಅವರು ನಗೋದಕ್ಕೆ ಶುರು ಮಾಡಿದ್ರು. ನೋಡು, ನೀನು ಒಂದಲ್ಲ ಒಂದು ದಿವಸ ಇದೇ ಸ್ಥಿತಿಗೆ ಬರ್ತೀಯ ಅಂತ ನನಗೆ ಗೊತ್ತಿತ್ತು. ಹಾಗಾಗಿ ನೀ ಈ ಸ್ಥಿತಿಗೆ ಬಂದು ನನ್ನ ಹತ್ರ ನೀ ಬರೋ ತನಕ ನಾ ಕಾಯ್ಕೊಂಡಿದ್ದೆ ಸತ್ಯವನ್ನ ನಿಂಗೆ ಅರ್ಥ ಮಾಡಿಸೋದಕ್ಕೆ. ನೀನು ಯಾವ ಸ್ಥಿತಿಯಲ್ಲಿದ್ದೆ ಮೊದಲು ನೆನ್ಪು ಮಾಡ್ಕೋ. ಇಲಿ ಆಗಿದ್ದೆ, ಅತ್ಯಂತ ಅಶಕ್ತ ಪ್ರಾಣಿ, ಮತ್ತೊಬ್ಬರು ಅದನ್ನ ತುಳಿದ್ರ ಸಾಯ್ತೈತಿ. ಅಷ್ಟು ಚಿಕ್ಕ ಇಲಿ ಇದ್ದ ನೀನು ಏನಾದಿ, ಸರ್ವಶಕ್ತನಾದಂತಹ ಮನುಷ್ಯನಾಗಿದ್ದಿ ಇವಾಗ, ಹೌದಾ? ಇಷ್ಟು ಆದ್ರೂ ಸಹಿತ ನಿಂಗೆ ನೆಮ್ಮದಿ ಇಲ್ಲ, ತೃಪ್ತಿ ಇಲ್ಲ. ನೀನು ಚೆನ್ನಾಗಿರ್ಬೇಕು ಅನ್ನೋದಕ್ಕೋಸ್ಕರ ಇಷ್ಟೆಲ್ಲದ್ರ ಮಧ್ಯೆ ಬರೀ ಕೊರತೆ ನೋಡ್ಕೊಂತ ಬಂದಿ. ಇಲಿ ಜನ್ಮನೂ ಚಲೋ ಇತ್ತು, ಬೇಕಾಗಿದ್ದ ಈ ಜನ್ಮನೂ ಚಲೋದಾಗೆ ಇರ್ಬೋದಾಗಿತ್ತು. ನೀನು ಏನೋ ಒಂದಿಷ್ಟು ಮನಸ್ಸಿನ ಉದ್ವೇಗ ಕಡಿಮೆ ಮಾಡ್ಕೊಂಡಿದ್ದಿ ಅಂದ್ರ ಒಂದಿಷ್ಟು ಆಘಾತಗಳು ಬರ್ತಾ ಇರ್ತಾವೆ, ಎದುರಿಸ್ಬೇಕು. ನಾಯಿಯಾಗಿದ್ದಾಗ್ಲೂ ನೀ ಇರ್ಬೋದಾಗಿತ್ತು. ಹುಲಿ ಜನ್ಮದಲ್ಲಿ ಏನು ಪಡ್ಕೊಂಡು ಅದನ್ನು ಪಡ್ಕೊಲಿಲ್ಲ. ಈಗ ಎಲ್ಲಕ್ಕಿಂತ ಹೆಚ್ಚಿಂದು ಮನುಷ್ಯನ ಜನ್ಮ ಸಿಕ್ಕತಿ. ಈಗ ನೀನು ಏನು ಪಡ್ಕೊಳಕತ್ತಿ? ಇಲ್ಲ. ಈಗೂ ನಿನ್ನ ಸ್ವಾರ್ಥಕ್ಕೋಸ್ಕರ ನಿನ್ನನ್ನ ಮನುಷ್ಯನನ್ನಾಗಿ ಪರಿವರ್ತನೆ ಮಾಡಿದಂತಹ ಗುರುವನ್ನ ಕೊಲ್ಲಕ್ ಬಂದಿ ಅಂತಂದ್ರ ನಿನ್ನಲ್ಲಿ ಇದ್ದಂತಹ ಒಳ್ಳೆ ಗುಣಗಳೆಲ್ಲಿ ಹೋದವು? ನಿನ್ನ ಒಂದು ವಿಶ್ವಶಕ್ತಿನ ನೀ ಎದಕ್ಕೆ ಯೂಸ್ ಮಾಡಕತ್ತಿ ಅಂತ ಹೇಳಿ ಅವ್ರಿಗೆ ಕೋಪ ಬಂತ್ರಿ ಗುರುಗಳಿಗೆ. ಸರಿ, ನಿನಗಿಷ್ಟೆಲ್ಲ ಕೊಟ್ಟರು ನಿನಗೆ ತೃಪ್ತಿ ಬಂದಿಲ್ಲ, ನಿನ್ನ ಜನ್ಮದ ಒಂದು ಶ್ರೇಷ್ಠತೆಯನ್ನು ನೀನು ಅರ್ತಿಲ್ಲ, ಹಾಗಾಗಿ ನೀನು ಮತ್ತೆ ಇಲಿನ ಆಗು ಅಂತ ಹೇಳಿ ಅವರು ಆ ಯೋಗ ಶಕ್ತಿಯಿಂದ ಆ ಮನುಷ್ಯನನ್ನ ಮತ್ತೆ ಇಲಿಯನ್ನಾಗಿ ಮಾಡ್ತಾರ್ರಿ. ಆಗ ಆ ಇಲಿ ಅಳ್ಕೋಂತ ಗುರುಗಳ ಪಾದದ ಹತ್ರ ಕೂತ್ಕೋತತಿ. ಗುರುಗಳೇ, ನನಗೆ ಇದೇ ಜನ್ಮ ಶ್ರೇಷ್ಠ, ನಾನು ಈ ಜನ್ಮವನ್ನ ಸಂಪೂರ್ಣವಾಗಿ ಅನುಭವಿಸ್ತೇನ್ರಿ. ಕಷ್ಟನ ಬರಲಿ, ನಷ್ಟನ ಬರಲಿ, ಸಾವ ಬರಲಿ, ಏನೇ ಬರಲಿ ಅದನ್ನು ನಾನು ಅನುಭವಿಸ್ತೀನಿ, ಇದು ನನಗಿರಲಿ ಅಂಥೇಳಿ ಒಪ್ಕೊಂತು ಮತ್ತು ಗುರುಗಳ ಜೊತೆ ಹಾಗೇ ಜೀವಿಸೋದಕ್ಕೆ ಶುರು ಮಾಡ್ತು. ಸ್ನೇಹಿತರೆ, ಯಾಕೆ ಈ ಕಥೆಯಿಂದ ನಾ ಏನು ತಿಳ್ಕೊಬೇಕು, ನಾವೇನು ತಿಳ್ಕೊಬೇಕಾಗೈತಿ ಅಂತಂದ್ರೆ, ಎಲ್ಲ ವ್ಯವಸ್ಥೆಗಳ ಮಧ್ಯೆ ನಾವು ಒಂದಿಷ್ಟು ಸ್ವಾರ್ಥವನ್ನು ಬಿಟ್ವಿ ಅಂತಂದ್ರೆ, ಈ ನಿರಂತರವಾಗಿ ಓಡುವಂತಹ ಮನಸ್ಸಿನ ಹಿಂದೆ ನಾವು ಓಡುವುದನ್ನು ಬಿಟ್ವಿ ಅಂತಂದ್ರೆ ಮನೋವೇದನೆ ಅನ್ನೋದಿರುವುದಿಲ್ಲ, ಉದ್ವೇಗ ಅನ್ನೋದಿರುವುದಿಲ್ಲ, ಆವೇಗ ಅನ್ನೋದಿರೋದಿಲ್ಲ. ತತ್ಕ್ಷಣದ ನಿರ್ಧಾರಗಳು ನಮ್ಮ ಜೀವನವನ್ನು ಸರಿನೂ ಮಾಡ್ಬೋದು, ಹಾಳು ಮಾಡ್ಬೋದು ಸ್ನೇಹಿತರೆ. ಹಾಗಾಗಿ ಯಾವುದೇ ನಿರ್ಧಾರವನ್ನು ತಗೊಳ್ಳೋಕ್ಕೂ ಮುನ್ನ 10 ಬಾರಿ ಯೋಚನೆ ಮಾಡ್ರಿ. ಯಾಕಂತಂದ್ರೆ ನಮ್ಮ ವಾಸನೆಗಳೇ ನಾವು ಮತ್ತೆ ಮತ್ತೆ ಹುಟ್ಟೋದಕ್ಕೆ ಕಾರಣ ಆಗ್ಲಕತ್ತೇವ್ರಿ. ನೋಡಿದ್ರ ಇಲಿ ಹೋಗಿ ಬೆಕ್ಕಾಯ್ತು, ಬೆಕ್ಕು ಹೋಗಿ ನಾಯಿ ಆಯಿತು, ನಾಯಿ ಹೋಗಿ ಮನುಷ್ಯ ಆಯಿತು, ಹುಲಿ ಆಯಿತು, ಹುಲಿ ಹೋಗಿ ಮನುಷ್ಯ ಆಯಿತು, ಮನುಷ್ಯ ಹೋಗಿ ಮತ್ತೆ ಪುನಃ ಎಲ್ಲಿ ಬಂತು? ಮತ್ತೆ ಇಲಿನೇ ಆಯಿತು. ಹೀಗೆ ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನೇ ಜಠರೇ ಶಯನಂ. ಈ ಜನನ ಮರಣ ಚಕ್ರದೊಳಗ ನಾವ ಸಿಕ್ಕೊಳಕತ್ತೀವ್ರಿ. ಹೆಂಗ? ಇಂಥದ ದುಷ್ಟ ವಿಚಾರಗಳಿಂದ. ನಾನು ಚೆನ್ನಾಗಿರ್ಬೇಕು ಅಂಥೇಳಿ ಕೆಟ್ಟ ಕರ್ಮಗಳನ್ನು ಮಾಡೋದು, ನಮಗೆ ಒಳ್ಳೇದನ್ನು ಬಯಸಿದವರಿಗೆ ಕೆಟ್ಟದ್ದನ್ನು ಮಾಡೋಕೆ ಹೋಗೋದು. ಇದರಿಂದ ಏನಾಗ್ತದಪ್ಪ ಅಂತಂದ್ರೆ ನಾವು ಯಾವ ಸ್ಥಿತಿಗಿದ್ದೀವೋ ಪುನಃ ಮತ್ತು ಅದೇ ಸ್ಥಿತಿಗೆ ಬರ್ತೀವಿ ಸ್ನೇಹಿತರೆ. ಇದು ಪ್ರಕೃತಿ ನಿಯಮ, ಇದರಿಂದ ಯಾರೂ ಹೊರತಾಗಿಲ್ಲ. ಹಾಗಾಗಿ ಇವತ್ತಿನ ಈ ಒಂದು ಕಥೆಯನ್ನು ನಿಮಗೆ ಯಾಕೆ ಹಂಚ್ಕೊಳ್ಳೋಕೆ ಇಷ್ಟ ಆಯ್ತಪ್ಪ ಅಂತಂದ್ರೆ, ನಾವೆಲ್ಲ ಓಡ್ಲಕತ್ತೀವ್ರಿ, ಓಟವನ್ನು ನಿಲ್ಸುನು ರೀ. ಪ್ರತಿ ಜನ್ಮ ಶ್ರೇಷ್ಠ ಜನ್ಮವೇ. ಅದ್ರಾಗ ಎಲ್ಲದಕ್ಕಿಂತ ಹೆಚ್ಚಿಂದ ಯಾವುದಪ್ಪ ಅಂತಂದ್ರೆ ಮನುಷ್ಯ ಜನ್ಮ. ಈ ಎಮೋಷ್ನಲ್, ಈ ಭಾವನೆಗಳನ್ನು ಒಂದಷ್ಟು ಕಂಟ್ರೋಲ್ ಮಾಡ್ಕೊರಿ. ಎಮೋಷ್ನಲ್ ಕಂಟ್ರೋಲ್, ಭಾವನೆಗಳನ್ನು ಒಂದಿಷ್ಟು ಕಂಟ್ರೋಲ್ ಮಾಡೋದನ್ನು ಕಲ್ತ್ಕೊಂಡ್ವಿ ಅಂತಂದ್ರೆ ಜೀವನ ಸುಗಮವಾಗಿರ್ತೈತ್ರಿ. ಕೋಪ ಬಂದತ್ತೆ, ಓಕೆ, ಇವತ್ತಿನ ದಿವಸ ನಾನು 24 ಗಂಟೆ ಕೋಪವನ್ನು ವ್ಯಕ್ತ ಮಾಡ್ಕೊಳ್ಳೋದಿಲ್ಲ. ಏನೋ ಒಂದಿಷ್ಟು ಭಯ ಆಗೈತೆ, ಆ ಭಯವನ್ನು ಒಂದಿಷ್ಟು ನಾನು ನನ್ನ ನಿಯಂತ್ರಣದಲ್ಲಿ ತಗೋತೀನಿ. ದ್ವೇಷ, ಅಸೂಯೆ, ಅಹಂಕಾರ ಎಲ್ಲನೂ ಹಿಂಗೆ ರೀ. ನೋಡ್ರಿ ಹೆಂಗಪ್ಪ ಅಂತಂದ್ರೆ ಪಂಚ ಜ್ಞಾನೇಂದ್ರಿಯಗಳೇ ಪಂಚ ಕರ್ಮೇಂದ್ರಿಯಗಳೇ ಪಂಚ ಜ್ಞಾನ ಇಂದ್ರಿಯಗಳು ಆಗ್ತಾವ್ರಿ. ಇವುಗಳಿಂದ ನಾವು ಜ್ಞಾನವನ್ನು ಸಹಿತ ತಗೋಬೋದು, ಇವುಗಳಿಂದ ನಾವು ಅಧೋಗತಿಗೂ ಸಹಿತ ಹೋಗ್ಬೋದು. ಏನು ಆಯ್ಕೆ ನಮ್ಮದು ಸ್ನೇಹಿತರೆ, ಅಲ್ವಾ? ಸೊ ನೋಡಿ ಏನಪ್ಪ ಅಂತಂದ್ರೆ ಆ ಪ್ರಾಣಿಗಳಲ್ಲಿದ್ದಂತಹ ಕ್ರೂರ ಭಾವನೆ ಅದು ಬೇರೆ. ಆಹಾರಕ್ಕಾಗಿ ಪ್ರಾಣಿಗಳಲ್ಲಿ ಕ್ರೂರ ಭಾವನೆ ಇರ್ತೈತಿ. ಆದರೆ ಮನುಷ್ಯನಲ್ಲಿ ನಾನು ಚೆನ್ನಾಗಿರ್ಬೇಕು ಅಂತಕ್ಕಂತಹ ಒಂದೇ ಭಾವನೆಯೇ ಕ್ರೌರ್ಯವನ್ನು ಸೃಷ್ಟಿ ಮಾಡ್ತತ್ರಿ. ಯಾರನ್ನ ಯಾವಾಗ ಹೆಂಗೆ ಬದಲು ಮಾಡ್ತತಿ ಅಂತ ಹೇಳಲಿಕ್ಕಾಗೋದಿಲ್ಲ. ಹಾಗಾಗಿ ಇರುವಂತಹ ಜೀವನದ ವ್ಯವಸ್ಥೆ ಹೆಂಗೈತೋ ಅದನ್ನು ಹಾಗೆ ಒಪ್ಕೊಂಡು ಬಿಡ್ರಿ. ಯಾಕಂತಂದ್ರೆ ಸೃಷ್ಟಿಕರ್ತನಿಗೆ ಎಲ್ಲನೂ ಗೊತ್ತು. ಯಾವಾಗ ಯಾವ ಸಮಯಕ್ಕೆ ಯಾರಿಗೆ ಏನನ್ನ ಕೊಡಬೇಕು ಅನ್ನೋದನ್ನು ಆಲ್ರೆಡಿ ಅವನು ನಿರ್ಧರಿಸಿರ್ತಾನೆ. ಎಲ್ಲದಕ್ಕಿಂತ ಮುಖ್ಯವಾದ ಸಂಗತಿ ಏನಪ್ಪ ಅಂತಂದ್ರೆ ನಮ್ಮ ಜೀವನವನ್ನು ನಾವೇ ಆಯ್ಕೆ ಮಾಡ್ಕೊಂಡಿರ್ತೀವಿ. ನನ್ನ ಜೀವನ ಹೀಗೆ ಇರಬೇಕು ಅಂತ ಆಯ್ಕೆ ಮಾಡ್ಕೊಂಡಿರ್ತೀವಿ. ಅಂದಾಗ ಯಾರು ನಮಗೆ ಕೆಟ್ಟದ್ದನ್ನು ಬಯಸೋದಕ್ಕೆ ಸಾಧ್ಯ ಇಲ್ಲ.
ಯಾರಾದ್ರೂ ನಮಗೆ ಒಳಿತನ್ನ ಬಯಸ್ತಾರ, ಓಕೆ. ಕೆಟ್ಟದ್ದನ್ನು ಬಯಸ್ತಾ ಇದ್ದಾರಾ, ಓಕೆ, ಅದು ಅವರಿಗೆ ಸಂಬಂಧಪಟ್ಟದ್ದು. ನೀವು ಯಾವಾಗ ಅದನ್ನು ಆಯ್ಕೆ ಮಾಡ್ಕೋತೀರಲ್ಲ, ಆವಾಗ ಪರಿಣಾಮ ಬೀರೋಕೆ ಶುರು ಆಕತ್ರಿ. ಹೌದಾ? ಹಾಗಾಗಿ ಒಂದಿಷ್ಟು ನಿಮ್ಮ ಭಾವನೆಗಳ ಮೇಲೆ ಹಿಡಿತವನ್ನು ಸಾಧಿಸಿ. ಎಮೋಷ್ನಲ್ ಕಂಟ್ರೋಲ್. ಎಲ್ಲದಕ್ಕೂ ತಕ್ಷಣ ರಿಯಾಕ್ಟ್ ಮಾಡಿ ತಕ್ಷಣ ನಿರ್ಧಾರ ತಗೊಂಡ್ವಿ ಅಂತಂದರೆ ಇಂತಹ ಅವಘಡಗಳು ಸಂಭವಿಸ್ತವೆ. ಜೀವನದ ಯಾವುದೇ ಹಂತ ಇರಲಿ, ಕುಳಿತು ಒಮ್ಮೆ ಯೋಚನೆ ಮಾಡಿ ಸ್ನೇಹಿತರೆ. ಹೌದಾ? ಯಾಕಂತಂದರೆ ಜೀವನ ಒಂದು ಎರಡು ದಿವಸದ್ದಲ್ಲ, ಜೀವನ ಸಮಗ್ರವಾದದ್ದು. ಇಂತಹ ಅದ್ಭುತವಾದ ಜೀವನವನ್ನು ಆಯ್ಕೆ ಮಾಡ್ಕೊಂಡು ಬಂದೀವ್ರಿ. ಮನುಷ್ಯ ಜನ್ಮ ಶ್ರೇಷ್ಠ, ಹಾನಿ ಮಾಡಿಕೊಳ್ಳದಿರಿ ಹುಚ್ಚಪ್ಪಗಳಿರ. ಪ್ರತಿ ದಿನವನ್ನು ಅನುಭವಿಸಿ, ಪ್ರತಿ ಮುಂಜಾನೆಯನ್ನು ಸಂಭ್ರಮಿಸಿ, ಪ್ರತಿ ಮುಸ್ಸಂಜೆಯನ್ನು ಸಂಭ್ರಮಿಸಿ, ಪ್ರತಿಯೊಂದು ಸಂಬಂಧಗಳ ಜೊತೆಗೆ ಆನಂದವಾಗಿರಿ. ಇರುವಂತಹ ಬರುವಂತಹ ಕಷ್ಟ ಕೋಟಲೆಗಳ ಮಧ್ಯೆ ನಗುಮುಖದಿಂದ ಇರುವುದಕ್ಕೆ ಪ್ರಯತ್ನಿಸಿ. ಇದೆಲ್ಲ ಬರೋದು ಯಾವುದರಿಂದಪ್ಪ ಅಂತಂದ್ರೆ ಆಧ್ಯಾತ್ಮಿಕತೆಯಿಂದ, ಆತ್ಮಜ್ಞಾನದಿಂದ. ಹಾಗಾಗಿ ಸ್ನೇಹಿತರೆ, ಪ್ರಾಪಂಚಿಕ ಎಲ್ಲ ಜವಾಬ್ದಾರಿಗಳ ಮಧ್ಯೆ ಒಂದಿಷ್ಟು ಸಮಯ ಕುಳಿತು ಕಣ್ಮುಚ್ಚಿ ಉಸಿರಾಟವನ್ನು ಗಮನಿಸಿ. ಆಗ ನಿಮ್ಮ ಭಾವನೆಗಳ ಮೇಲೆ ನಿಯಂತ್ರಣ ಅನ್ನೋದು ಬರ್ತದ. ಎಮೋಷ್ನಲ್ ಕಂಟ್ರೋಲ್, ಓಕೆನಾ? ಸೊ ಭಾವನೆಗಳು ನಿಯಂತ್ರಣಕ್ಕೆ ಬರ್ತಾವ್ರಿ, ಭಾವೋದ್ವೇಗಗಳು ನಿಯಂತ್ರಣಕ್ಕೆ ಬರ್ತಾವು, ಮನಸ್ಸಿನ ಉದ್ವೇಗ ನಿಯಂತ್ರಣಕ್ಕೆ ಬರ್ತದ. ಆಗ ಜೀವನ ನೆಮ್ಮದಿಯಾಗಿರುತ್ತೆ, ಶಾಂತಿಯಿಂದ ಇರುತ್ತೆ, ಸಮೃದ್ಧಿಯಿಂದ ಇರುತ್ತೆ. ಇಷ್ಟನ್ನು ಹೇಳ್ತಾ ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟ ಆಗಿದ್ದರೆ, ಈ ಒಂದು ವಿಷಯ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮದೇ ಆದಂಥ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ದಯಮಾಡಿ ಶೇರ್ ಮಾಡಿರಿ. ನೀವು ಕಳಿಸಿದಂಥ ಪ್ರತಿಯೊಂದು ಅಭಿಪ್ರಾಯವನ್ನು ನಾನು ಓದ್ತೀನಿ, ಅದಕ್ಕೆ ಪ್ರತಿಕ್ರಿಯೆಯೂ ಸಹ ತಿಳಿಸ್ತಾ ಇರ್ತೀನಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಪ್ರತಿದಿನ ತಪ್ಪದೇ ಧ್ಯಾನ ಅಭ್ಯಾಸವನ್ನು ಮಾಡಿ. ಮುಂದಿನ.